ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctorvinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ವಿಶೇಷವಾಗಿ ತುಂಬ ಜನ ಕಾಮೆಂಟ್ ಸೆಕ್ಷನ್ ಕೇಳ್ತಿದ್ರಿ, ಮೇಡಮ್ ಶಕುನಶಾಸ್ತ್ರ ಅಂದ್ರೆ ಏನು, ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ? ಈ ವರ್ಷ 2025ನಲ್ಲಿ ನಾನು ಇವಾಗ ಒಂದು 5 ನಿಮಗೆ ಸಲಹೆಗಳು ಅಥವಾ 5 ಥಿಂಗ್ಸ್ ನಿಮ್ಮ ಲೈಫಲ್ಲಿ ನಡೀತಿದೆ. ಸೊ ಒಂದು 5ನೇ ಪಾಯಿಂಟು ಕೊನೆಯದು, ತುಂಬ ಜನ ಮನಸ್ಸಿಗೆ ಎಷ್ಟು ತೊಗೊಂಡ್ಬಿಡ್ತಾರೆ ಅಂದರೆ ಈಗ 5th point, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಸೆಂಟಿಮೆಂಟ್ ಆಗಿರುವಂತಹ ಪಾಯಿಂಟ್ ಇದು. ಅರಿಶಿನ ಕುಂಕುಮ ಚೆಲ್ಲಿದ್ರೆ ಏನಾಗುತ್ತೆ, ಅದು ಶುಭ ಸೂಚನೆನ ಕೆಟ್ಟ ಸೂಚನೆನ? ನಮ್ಮ ಶಕುನ ಶಾಸ್ತ್ರದಲ್ಲಿ ಅರಿಶಿನ ಕುಂಕುಮವನ್ನು ಚೆಲ್ಲಿದ್ರೆ ಕೆಲವು ಮೊಮೆಂಟಲ್ಲಿ ಅದು ಶುಭವಂತ ಅಂತ ಬರುತ್ತೆ, ಕೆಲವು ಮೊಮೆಂಟು ಅಶುಭ ಅಂತ ಬರುತ್ತೆ. ಅಂದರೆ ಅದು ನಿಮಗೆ ಸೂಚಿಸ್ತಾ ಇದೆ ಈ ಕಾರ್ಯ ಒಳ್ಳೇದಲ್ಲ ಅಂತ ಹೇಳಿ ಚೆಲ್ಲಿದಾಗ. ಬಟ್ ಯಾವ ಯಾವ ಸಂದರ್ಭದಲ್ಲಿ ಶುಭ ತಿಳಿಸ್ಕೊಡ್ತೀನಿ, ಅಶುಭ ನಿಮಗೆ ಬೇರೆ ಯಾವುದಾದ್ರು ಕಾರ್ಯಕ್ರಮದಲ್ಲಿ. ಈ ವರ್ಷ ನಾನು ಈ 5 ಪಾಯಿಂಟ್ಸ್ ನಿಮಗೆ ಕೊಡ್ತಾರಂಥದ್ದು ಪ್ರತಿಯೊಂದು ಕೂಡ ನಿಮ್ಮ ಲೈಫಲ್ಲಿ ಎಷ್ಟು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ ಅಂದರೆ ಅಷ್ಟು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ. ಪೂಜೆ ಎಲ್ಲ ಆದಮೇಲೆ ಪ್ರತಿಯೊಂದು ಎಲ್ಲ ಎಲ್ಲ ಕೈಂಕರ್ಯಗಳು ಮುಗಿಸಿದ್ದೀರಾ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದೀರಾ, ಬಾಗಿಲಿಗೆ ಹಚ್ಚಿದ್ದೀರಾ, ಬಂದಿರೋರ್ಗೆಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದೀರಾ, ಪ್ರತಿಯೊಂದು ಎಲ್ಲ ಆದ ಮೇಲೆ ಇನ್ನೇನು ಪೂಜೆ ಎಲ್ಲ ಮುಗೀತು ಅಂದ ಆದ ಮೇಲೆ ಯಾವಾಗೋ ತಾನ್ ತಾನಾಗೆ ಬಿತ್ತು ಅಂತಂದರೆ ಅರಿಶಿನ ಕುಂಕುಮ ಕೈ ಅಥವಾ ನಿಮ್ಮ ಕೈ ತಾಟಿನೇ ಬಿತ್ತು ಅಥವಾ ಎಲ್ಲ ಆಗಿ ಕೆಲಸಗಳೆಲ್ಲ ಮುಗಿದ ಮೇಲೆ ಬಿತ್ತು, ಅದು ಅರಿಶಿನ ಕುಂಕುಮ ಚೆಲ್ಲೋಯ್ತು ಮೇಡಮ್ ಅಂತಂದರೆ ಶುಭ ಸೂಚನೆ. ಅಂದರೆ ಆ ದೇವರು ನಿಮ್ಮ ಪೂಜೆಯನ್ನು ಮೆಚ್ಚಿದ್ದಾರೆ, ಬಂದಿರೋರು ಎಲ್ರಿಗೂ ಎಲ್ಲರೂ ವಿಧಾನವಾಗೂ ಸಹ ನಿಮ್ಮ ಪೂಜೆಯನ್ನು ಮೆಚ್ಚಿದೆ, ನಿಮಗೆ ದೈವಾನುಗ್ರಹ ಆಗುತ್ತೆ, ನಿಮ್ಮ ಕಾರ್ಯಗಳು ನಿಮ್ಮ ಯಶಸ್ಸಿಗೆ ನಿಮ್ಮ ಸಕ್ಸಸ್ಗೆ ಅದು ನಿಮಗೆ ಸಹಕರಿಸುತ್ತೆ ಅಂತ ಹೇಳಿ ಸೂಚನೆ ಕೊಡ್ತಾ ಇರೋಂಥದ್ದು. ಸಪೋಸ್ ಅದಕ್ಕಿಂತ ಮುಂಚೆನೆ ಏನೋ ಇನ್ನೂ ರೆಡಿ ಮಾಡ್ತಿದ್ರಿ, ಫೋಟೋ ಇತ್ತು, ಫೋಟೋ ಕುಂಕುಮ ಹಚ್ತಿದ್ರಿ ಅಥವಾ ಬೇರೆ ಏನೋ ರೆಡಿ ಮಾಡ್ತಿದ್ರಿ, ಬಿದೋಯ್ತು, ಅರಿಶಿನ ಕುಂಕುಮ ಚೆಲ್ಲೋಯ್ತು. ಕೆಲವು ಸಲ ಸಾಮಾನ್ಯವಾಗುತ್ತೆ, ತುಂಬ ಜನ ಹೆಣ್ಮಕ್ಳು ಶುಕ್ರವಾರ ದಿನ ಅರಿಶಿನ ಕುಂಕುಮ ಹಚ್ತಿರ್ತೀರ, ಬಾಗ್ಲ ಹತ್ರ ಹಚ್ತಿರ್ತೀರ, ಚೆಲ್ಲೋಗುತ್ತೆ. ಯಾವುದೇ ಸಂದರ್ಭದಲ್ಲಿ ಚೆಲ್ಲಿದ್ರೂ ಬೈತಾರೆ ನಿಮಗೆ ಮನೇಲಿ ಅಲ್ವಾ, ಯಾಕೆ ಚೆಲ್ಲದೆ, ಒಳ್ಳೇದಲ್ಲ, ಹಾಗೆ ಹೀಗೆ ಅಂತೇಳಿ. ಬಟ್ ಅದಕ್ಕಿಂತ ಮುಂಚೆ, ಪೂಜೆಗಿಂತ ಮುಂಚೆ ನಿಮಗೆ ಅದು ಚೆಲ್ತಿದೆ, ಬಿದ್ದೋಗ್ತಾ ಇದೆ, ತಾನ್ ತಾನಾಗೆ ಅದೇ ಬಿದ್ದೋಗುತ್ತೆ ಮೇಡಮ್, ತಾನ್ ತಾನಾಗೆ ಹೆಂಗಾಗುತ್ತೆ ಗೊತ್ತಿಲ್ಲ, ಎಷ್ಟು ಸಲ ಆ ಥರ ಆಗುತ್ತೆ, ಅಲ್ಲಿ ಯಾವುದೋ ರೀತಿಯಾದ ನೆಗೆಟಿವ್ ವೈಬ್ರೇಷನ್ಸ್ ಇದೆ ಅಂತಲೇ ಅದ್ರ ಅರ್ಥ. ಅದು ನಿಮಗೆ ಒಳ್ಳೇದು ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ. ನೀವು ಎಷ್ಟೋ ಹಲವಾರು ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ತಿರ್ತೀರ, ಹಲವಾರು ರೀತಿಯಲ್ಲಿ ನಿಮಗೆ ಪರಿಹಾರಗಳು ಮಾಡ್ಕೊಳ್ತಿರ್ತೀರ. ಬಟ್ ಈ ಸೂಚನೆಗಳು ಎಷ್ಟು ಇಂಪಾರ್ಟೆಂಟ್ ಆಗಿ ವರ್ಕ್ ಆಗುತ್ತೆ ಅಂತಂದ್ರೆ ನೀವು ಅದರಲ್ಲೇ ಡಿಸೈಡ್ ಮಾಡ್ಕೋಬೋದು ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮಗೆ ಯಶಸ್ಸು ಸಿಗುತ್ತಾ ಅಥವಾ ಇಲ್ವಾ, ಅಥವಾ ಬೇರೆ ಏನಾದರೂ ಅದಕ್ಕೆ ಪರಿಹಾರಗಳನ್ನ ಮಾಡ್ಕೊಳ್ಬಹುದಾ ಅಂತ ಹೇಳಿ.